ಬಾ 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 ಬಾಲಕ್ಕಿ ಬಾಲಕ್ಕಿ ಬೇಗ ಬಾ. ಲಕ್ಕಿ, ನಿಂಗೆಲ್ಲ ಹೇಳಿದ್ದೀನಿ, ಎಲ್ಲ ಸರಿ ಮಾಡ್ತಾ ತಾನೆ?
ಬಾ, ಇವತ್ತೆಲ್ರಿಗೂ ಗ್ರಾಚಾರ ಬಿಡಿಸ್ತೀನಿ.
ನಮಗೂ ಬಾ.
ಆ ನಿಮಗೂ.
ಅಜ್ಜಿ ಹೇಗಿದ್ದೀರಾ?
ಅಲ್ಲಜ್ಜಿ, ಹಿಂಗಾಗೈತೆ, ಹಿಂಗ್ ಹಿಂಗ್ ಮಾಡೋದಾ ಹೆಂಗೆ ಅಂತ ಕೇಳಿದ್ರೆ ಈಗ ಮಾಡ್ಬೇಡ ಹಂಗ ಮಾಡು ಅಂತ ನಾನು ಹೇಳ್ತಿರ್ಲಿಲ್ವೇನೆ?
ಅದು ಅಜ್ಜಿ, ಹುಟ್ಟುದಬ್ಬದ ದಿನ ಬಂದಿದ್ರಲ್ಲ, ನಿಮ್ ಮನ್ಸಿಗೆ ಬೇಜಾರ್ ಮಾಡ್ಬಾರ್ದು ಅಂತ ನಾನು ಸುಮ್ಮನೆ ಅದೇ ಅಷ್ಟೆ.
ಮಾಡ್ಲಿಲ್ವಾ ನೋವುನ? ಆ ಶೀಲಾವತಿ ಎಲ್ಲಾರ್ ಮುಂದೆನೂ ನಿಂದು ಗಿಳಿಟ್ ಒಡವೆ ಅಂತ ಹೇಳಿದ್ರೆ ನೀನ್ ಸುಮ್ಮನೆ ಐತೆ ಬಾಯಿ ಮುಚ್ಕೊಂಡು. ಬರ್ರಿ ಬರ್ರಿ, ಇವತ್ತು ಎಲ್ರಿಗೂ ಚಡಿ ಚಡಿ ಬಿಡಿಸ್ತೀನಿ, ನಡೀರಿ.
ಲಗೇಜ್ ಹೊತ್ಕೊಂಬಾ.
ಆ ಎತ್ಕೊಳ. ಏನೋ ಒಂಚೂರು ಚೆನ್ನಾಗಿ ಮಾತಾಡಿದ್ರೆ ಲಗೇಜ್ ಎತ್ಕೊಂಡ್ ಬಾ ಅಂತ. ಲಗೇಜ್ ಬಾರೆ ಈ ಕಡೆ.
ಅಯ್ಯೋ ಅತ್ತೆ.
ಅಯ್ಯೋ ಅತ್ತೆ ಅಲ್ಲಮ್ಮ, ಲಕ್ಕಿ, ಲಚ್ಚಿನ ದೇವನಹಳ್ಳಿ ಲಕ್ಕಿ.
ನಿಜಾನೇ, ಆದ್ರೆ ನಾನ್ ನಿಮ್ಮನ್ನ ಹಾಗೆ ಕರೆಯಕ್ಕಾಗತ್ತಾ ಅತ್ತೆ?
ಕರತ್ರು ಕರೀತೀಯ ಕಣೆ ಮಾಯಾಂಗಿಣಿ. ಏನೇ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ನಾದಿರ್ತೀನ ನಾದಿರ್ತೀನ ಅಂತ ಆಟ ಆಡ್ತಿದ್ಯೇನೆ?
ಅಲ್ಲ ಅತ್ತೆ, ಅದು ಅಯ್ಯೋ ಸರಿ ಬಿಡಿ. ಅಲ್ಲ, ನೀವೇನೋ ದಿಢೀರಂತ ಬಂದಿದ್ದೀರ ನಮ್ಮನೆಗೆಲ್ಲ?
ಆಹಾ, ಸುಗುಣಾತಿ. ನನ್ನ ಮಗನ್ ಮನೆಗೆ ದಿಢೀರಂತ ಬೇಕಾದ್ರೂ ಬರ್ತೀನಿ, ದೊಡಾರಂತ ಬೇಕಾದ್ರೂ ಬರ್ತೀನಿ. ನಿನ್ಗೇನೆ ಮುಳ್ಕಾಟ ಮಂದಾಕಿನಿ?
ಅತ್ತೆ, ನಿಮ್ ಕಣ್ಣಿಗೆ ನಾನು ಯಾವಾಗ್ಲೂ ದೇವತೆ ಥರನೇ ಕಾಣ್ತೀನಲ್ವಾ?
ಅದ್ಯಾಕೋ?
ಅದು ನನ್ನ ನೋಡ್ದಾಗೆಲ್ಲ ನೀವು ಸಹಸ್ರನಾಮ ಶುರು ಮಾಡ್ಬಿಡ್ತೀರಲ್ಲ, ಅದಕ್ಕೆ.
ಮತ್ತೆ ನೀನ್ ಮಾಡಿರೋ ಪುಣ್ಯ ಕೆಲ್ಸ ಕಮ್ಮಿನೇನೆ ಕೋತಿ ಅಲ್ವೇ ಕೋತ್ ಶಾಂತಿ. ನಿನ್ಗೆಷ್ಟು ಸಲ ಹೇಳಿದೀನಿ, ಆ ಮನೋಜನ ತಲೆ ಮೇಲೆ ಕೂರ್ಸ್ಕೋಬೇಡ, ಅವನ್ ದುರಾಂಕಾರದ ಭಾರ ನಿನ್ ತಲೆನ ತಗ್ಸೋ ಹಾಗೆ ಮಾಡುತ್ತೆ ಅಂತ. ನನ್ನ ಮಾತು ಕೇಳ್ದೇನೆ ನೀನು? ಎಷ್ಟು ಬೊಗಳದ್ನೆ ನಿನಗೆ, ಆದ್ರೂ ಅವನ್ ಕೈಗೆ ನಾನ್ ಕೊಟ್ಟು ಒಡವೆನ ಹೇಗೆ ಕೊಟ್ಟೆ ನೀನು?
ಅವನ್ ಕೈಗೆ ನಾನ್ ಕೊಟ್ಟೋಡ್ವೆನ ಹೇಗೆ ಕೊಟ್ಟೆ ನೀನು? ಅದು ಅತ್ತೆ, ಅವನು ಪಾಪ ಅಂತ.
ಏನೇ ಪಾಪ ಪಾಪಿಸ್ತಾಳೆ, ಅವನ ಕಷ್ಟ ಅಂದ್ರೆ ಮೀನೇ ನೋಡ್ವೆ ಯಾಕೆ ಕೊಟ್ಟೆ ಅವನಿಗೆ?
ಮೀನ ನೋಡ್ವೆ ಯಾಕೆ ಕೊಟ್ಟೆ ಅವನಿಗೆ?
ಹಲೋ ಸಕ್ರೆ, ನಾನೇ ಸೊಲ್ಲಿದ್ದು. ದುಡ್ಗುಟ್ಕೊಂಡೇನು ನೋಡಬೇಡ ನನ್ನ.
ಅಲ್ಲ ಕಣೋ, ಅಮ್ಮ ಅನ್ನೋ ಭಯ ಭಕ್ತಿನೇ ಇಲ್ವಾ ನಿನಗೆ?
ಮಗ ಅನ್ನೋ ಪ್ರೀತಿ ಇದೆಯಾ ನಿನಗೆ? ಏಯ್, ಎಲ್ಲೇ ನನ್ನ ಮಗ?
ಅಲ್ಲಿ ಹಿಂದ್ಗಡೆ ಗಿಡಕ್ಕೆ ನೀರ್ ಹಾಕ್ತಿರ್ಬೋದು.
ಕರಿ ಅವನ.
ನಾನಾ?
ಲಕ್ಕಿ, ಅವ್ರು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂತ ಅನ್ನೋದು, ಈ ಒಮ್ಮನು ಏನೂ ಮಾತಾಡ್ತಾ ಇಲ್ಲ ಲಕ್ಕಿ.
ಇಂಥ ಚಿತ್ರಿ ಬಿತ್ರಿ ಆಟನೆಲ್ಲ ನಾನು ಎಷ್ಟು ನೋಡಿಲ್ಲ.
ಲಕ್ಕಿ, ನೀನು ಅಷ್ಟು ದೂರದಿಂದ ಬಂದಿರ್ತೀಯ, ಸುಸ್ತಾಗಿರತ್ತೆ, ಆರಾಮಾಗಿ ಕೂತಿರು, ನಾನೇ ಹೋಗಿ ಕರ್ಕೊಂಬತ್ತೀನಿ.
ಯಾಕೆ ನಾನು ಕಾಲೇ ನೆಟ್ಕಿಲ್ವಾ?
Aase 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 Aase